ಬಂದಿರೋಂಥ ಸ್ಥಳ ಇದು. ಮೊದಲನೇ ಹೆಸರು ಹೊನ್ನಿನ ಕೆರೆ. ಇದನ್ನು ಬ್ರಿಟಿಷರ ಕಾರ್ಯಕ್ಕೆ ಬರ್ದಲ್ಲೇ ಅದು ಹಂದಿನ ಕೆರೆ, ಹಂದಿನ ಕೆರೆ ಆಗಿದೆ. ಇದು ಆ್ಯಕ್ಚುಲಿ ಹೊನ್ನಿನ ಕೆರೆ. ರಾಜರು ಮಹಾರಾಜರೆಲ್ಲ ಬಂದರೆ ಇದು ಹಳೆ ಹಾಸನ. ಇದೇ ಕೋಟೆ ಆಂಜನೇಯ ಅಂತ ಇಲ್ಲಿದೆ. ಆ ಕೋಟೆ ಆಂಜನೇಯ ಬಾಗಿಲಿತ್ತು. ಆ ಬಾಗಿಲಿಂದ ಎಲ್ಲ ಬರ್ತಿದ್ರು. ಇಲ್ಲಿ ಸಾವಿರಕ್ಕೂ ಜನ ಇದ್ದಿದ್ರು, ವಾಸ ಇದ್ದರು. ಈ ಈಶ್ವರ ದೇವಸ್ಥಾನ ಇದೆಯಲ್ಲ, ಇದು ಹೊಯ್ಸಳರ ಕಾಲದ್ದು, ಕ್ರಿಸ್ತಪೂರ್ವ 11ನೇ ಶತಮಾನ. ಬೇಲೂರು ಹಳೆಬೀಡು ಎಲ್ಲಕ್ಕಿಂತ ಒಂದು ಶತಮಾನ ಮುಂಚೆಲೇ ಕಟ್ಟಿದಂಥ ದೇವಸ್ಥಾನ. ಇದನ್ನು ನಿಧಿಗಳರು ಅಥವಾ ಚೋರರು ಬಂದ್ಬಿಟ್ಟು ಕೆಡವಿ ಎಲ್ಲ ಮಾಡಿ ಅಗದು ಎಲ್ಲ ಮಾಡಿದರು. ಅದನ್ನು ಸುತ್ತಲಹಳ್ಳಿ ಗ್ರಾಮದವರೆಲ್ಲ ಸೇರ್ಕೊಂಡು, ಏಳು ಹಳ್ಳಿ ಗ್ರಾಮ ಸೇರ್ತೈತೆ, ಅವರೆಲ್ಲ ಸೇರ್ಕೊಂಡು ಇದನ್ನು ದೇವ್ರನ್ನ ಪುನಃ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದ್ರ ಜೊತೆಗೆ ಇಲ್ಲಿ ಒಂಬತ್ತು ದೇವಸ್ಥಾನಗಳಿದ್ದಾವೆ. ಒಂಬತ್ತು ದೇವಸ್ಥಾನಗಳಿದೆ. ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಇದು ಹಾಸನ ಜಿಲ್ಲೆ ಒಳಗಡೆ ಎರಡನೇ ದೇವಸ್ಥಾನ, ಅತಿ ಎತ್ತರವಾದ ವಿಗ್ರಹ ಇರೋಂಥ ದೇವಸ್ಥಾನ, ಎರಡನೇ ದೇವಸ್ಥಾನ. ಅದ್ರ ಜೊತೆ ಆ ಕಡೆ ಪುರಾತತ್ವ ಇಲಾಖೆಯಿಂದ ಇನ್ನೊಂದು ದೇವಸ್ಥಾನ ರೆಡಿ ಆಗ್ತಿದೆ. ಅದು ಸಹಿತ ಇದ್ರ ಜೊತೆ ಇದ್ದಂಥ ದೇವಸ್ಥಾನನೇ ಅದು, ಲಕ್ಷ್ಮೀ ಜನಾರ್ದನ ದೇವಸ್ಥಾನ ಅಂತ. ಈಗ ಅದೇ ಮಾಡಿದ್ದಾರೆ ಅಂದರೆ ಈಗ ಅದೇ ಥರ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಕಲ್ಲಿನ ದೇವಸ್ಥಾನ, ಅದನ್ನು ಇನ್ನೂ ತಕ್ಷಣ ಓಪನ್ ಆಗ್ತಿದೆ. ಇಲ್ಲಿ ಒಟ್ಟು ಒಂಬತ್ತು ದೇವಸ್ಥಾನಗಳಿದೆ. ಆ ದೇವಸ್ಥಾನದಲ್ಲಿ ಈ ಕಡೆ ದೇವಿರಮ್ಮ ಮತ್ತು ಕರಬೇರೇಶ್ವರ, ಹಾಗೆ ನಾಲ್ಕು ದೇವಸ್ಥಾನಗಳು, ಇದು ಸೇರಿ ಐದು, ಅದು ಆರು, ಏಳು ದೇವಸ್ಥಾನಗಳಿದೆ. ಈ ಕೆರೆ ಆ್ಯಕ್ಚುಲಿ ಈ ಊರಿಗೆ, ಗ್ರಾಮಕ್ಕೆ ಸಂಬಂಧಪಟ್ಟಂಥ ಇದು. ಈಶಾನ್ಯ ಮೂಲದಲ್ಲಿ ಕೆರೆ ಇದೆ, ದ್ವಾರಬಾಗಿಲು ಸೂರ್ಯಮುಖವಾಗಿದೆ ಮತ್ತು ಅದ್ರ ಎದುರುಗಡೆ ದೇವಸ್ಥಾನಗಳಿದೆ. ಇಂಥ ದೇವಸ್ಥಾನ ಇತಿಹಾಸಪೂರ್ವಕವಾದಂಥದ್ದು. ಹಾಸನ ಕೇವಲ ಒಂದು 4 ಕಿಲೋಮೀಟ್ರ್ ಇದೆ. ಇದನ್ನು ಇಲ್ಲಿ ಇರೋಂಥ ದೇವಸ್ಥಾನ ಭಾರಿ ಪವರ್ಫುಲ್ ಆಗಿದೆ. ಯಾರೇ ಬಂದರೂ ವಾಪಸ್ ಹೋಗಿಲ್ಲ, ಅವ್ರು ಬೇಡಿಕೆ ಕಾರ್ಯಗಳೆಲ್ಲ ನಡೆದಿದೆ. ಅದ್ರ ಜೊತೆ ಮಾರಮ್ಮನ ದೇವಸ್ಥಾನ ಇದೆ. ಇದು ಎಲ್ಲ ಊರುಗಳಿಗೆ ಹಿಂದೆ ಬರ್ತದಂಥ ದಡಾರ, ಕಾಲ್ರ, ಮಲೇರಿಯಾ ಇಂಥವಕ್ಕೆಲ್ಲ ಮಾರಮ್ಮಂಗೆ ಬಂದು ಪೂಜೆ ಮಾಡ್ಕೊ ಅಂದರೆ ಆ ಕಾಯಿಲೆಗಳೆಲ್ಲ ಗುಣವಾಗ್ತದ್ದು. ಇವತ್ತು ಆ ದೇವಸ್ಥಾನ ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಈಗ ಅದಕ್ಕೋಸ್ಕರ ಈಗ ಅರಳಳ್ಳಿ ಗ್ರಾಮದವರು ಇವತ್ತು ಆಂಜನೇಯ ದೇವಸ್ಥಾನ ಓಪನ್ ಆಗ್ತಿರೋದನ್ನು ಸುತ್ತ ಏಳಹಳ್ಳಿ ಗ್ರಾಮದವರು ದೇವರುಗಳ ತಂದು ಇಲ್ಲಿಂದ ಪೂಜೆ ಪುನಸ್ಕಾರ ಮಾಡ್ಕೊಂಡು ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ ಕಾರ್ಯದಂತ ಇದೈತೆ ಅಂತ. ಇದು ಹಳೆ ದೇವಸ್ಥಾನ ಆದ್ರಿಂದ ಇಲ್ಲೊಂದು ಸಂಘ ಇದೆ ನಮ್ಮದು. ಒಂದು ಸಂಘ ಮಾಡ್ಕೊಂಡು ಏಳಹಳ್ಳಿಯಿಂದವ ಆ ಸಂಘದ ವತಿಯಿಂದ ಪ್ರತಿ ಹುಣ್ಣಿಮೆ ದಿವಸ ಪೂಜೆ ಕಾರ್ಯಗಳಿರ್ತೈತೆ, ಹೋಮ ಇರ್ತೈತೆ ಹಾಗೂ ಅನ್ನದಾನ ಇರ್ತೈತೆ.